ಕಾಂಗ್ರೆಸ್ವರ್ಗ ತಂದರೆ ಹೆಂಗಿರ್ತದೆ ಪಾಸ್ ಯಾರು ಕೊಟ್ಟಿರೋದು ಅವ್ರನ್ನ ಪಾಸ್ ಯಾರು ಕೊಟ್ಟರು ಆಮೇಲೆ ಎಲ್ಲ ಕಟ್ಟರ್ ಫ್ಲಾಪ್ ಆಗಿದೆ ಅದು ರಾಜಕೀಯ ಮಾತಾಡೋದು ನನಗೆ ಇಷ್ಟಪಡಲ್ಲ ನಾನು ಇದರಲ್ಲಿ ಎಲ್ಲ ಒಂದು ಕಡೆ ಸೆಕ್ಯೂರಿಟಿ ಟೋಟ್ಲಿ ಫೇಲ್ ಆಗಿದೆ ಪಾರ್ಲಿಮೆಂಟ್ ಒಳಗಡೆ ನುಗ್ಗಿ ಮೇಲೆಯಿಂದ ಜಂಪ್ ಹೊಡಿತಾನೆ ಅಂದರೆ ಆ ಸೆಕ್ಯೂರಿಟಿ ವ್ಯವಸ್ಥೆ ಹೆಂಗಿರ್ಬೋದು ನೋಡಿ ಈಗ ನಾವು ನಾವು ಎಮ್ ಎಲ್ ಎ ಆಗಿ ಮಂತ್ರಿಗಳು ಆಗಿ ಈಗ ಪಾರ್ಲಿಮೆಂಟ್ ಹೋಗಬೇಕಾದ್ರೆ ಹತ್ತಾರು ಪ್ರೊಸೀಜರ್ಗಳು ಹತ್ತಾರು ಪ್ರೊಸೀಜರ್ ಅದು ಹೆಂಗೆ ಹೋಯ್ತಂತ ಪ್ರಶ್ನೆ ಆ ಹುಡುಗ ಹೆಂಗೆ ಒಳಗಡೆ ಹೋದ ಅಂತ ಈಗ ನಾವುಗಳೂ ಈಗ ಈಗ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗೆ ಭೇಟಿ ಮಾಡೋಕೆ ಹೋಗ್ತಾರೆ ಭೇಟಿ ಮಾಡೋಕ್ಕೆ ಹೋದರೆ ಪ್ರೊಸೀಜರ್ಗಳು ಅಷ್ಟಿಷ್ಟಿಲ್ಲ ಈಗ ನಾನು ಮಂತ್ರಿ ಆಗಿದ್ದೀನಿ ಈಗ ನಾನು ಎಮ್ ಎಲ್ ಎ ಆಗಿದ್ದೀನಿ ಐದು ಬಾರಿ ಎಮ್ ಎಲ್ ಎ ಆಗಿದ್ದೀನಿ ನಾನು ಭಾಳಷ್ಟತಿ ಪಾರ್ಲಿಮೆಂಟ್ಗೆ ಹೋಗ್ಬೇಕಂತ ನಾನು ಅಪ್ಲೈ ಮಾಡಿದೆ ಹೋಗೋಕೆ ಸಾಧ್ಯ ಆಗಿಲ್ಲ ಪರ್ಮಿಷನ್ ಸಿಕ್ಕಲಿಲ್ಲ ಕೊಡೋಲ್ಲ ಸುಲಭವಾಗಿ ಇದು ಹೆಂಗೆ ಕೊಟ್ರಂಥ ಪ್ರಶ್ನೆ ನಮ್ಮದು ಹೆಂಗೆ ಕೊಟ್ರಂಥ ಪ್ರಶ್ನೆ ನಮ್ಮದು ಈಗ ಒಂದು ಒಬ್ಬ ಒಬ್ಬ ರಾಜ್ಯದ್ದು ಒಂದು ಮಂತ್ರಿ ಅಲ್ಲಿ ಪಾರ್ಲಿಮೆಂಟ್ ಹೋಗ್ಬೇಕಾದ್ರೆ ನೂರಾರು ಪ್ರೊಸೀಜರ್ ಅದು ಮತ್ತು ಇವ್ನ ಹೆಂಗೆ ಹೋದ ಅಂತ ನನ್ನ ಪ್ರಶ್ನೆ ಅಷ್ಟೇ ಅದು ನಾನು ನನ್ನ ಕೇಳಿದ್ರೆ ನೀವು ಅವ್ರನ್ನ ಕೇಳಬೇಕು ಕಾಂಗ್ರೆಸ್ವರ್ಗ ತಂದರೆ ಹೆಂಗಿರ್ತದೆ ಪಾಸ್ ಯಾರು ಕೊಟ್ಟಿರೋದು ಅವ್ರನ್ನ ಪಾಸ್ ಯಾರು ಕೊಟ್ಟರು ಆಮೇಲೆ ಇದಲ್ಲೆಲ್ಲ ಕಟ್ಟರ್ ಫ್ಲಾಪ್ ಆಗಿದೆ ಅದು ರಾಜಕೀಯ ಮಾತಾಡೋದು ನನಗೆ ಇಷ್ಟಪಡೋಲ್ಲ ನಾನು ಇದರಲ್ಲಿ ಎಲ್ಲ ಒಂದು ಕಡೆ ಸೆಕ್ಯುರಿಟಿ ಟೋಟ್ಲಿ ಫೇಲ್ ಆಗಿದೆ ಪಾರ್ಲಿಮೆಂಟ್ ಒಳಗಡೆ ನುಗ್ಗಿ ಮೇಲೆಯಿಂದ ಜಂಪ್ ಹೊಡಿತಾನಂದರೆ ಆ ಸೆಕ್ಯೂರಿಟಿ ವ್ಯವಸ್ಥೆ ಹೆಂಗಿರ್ಬೋದು ನೋಡಿ ಈಗ ನಾವು ನಾವು ಎಮ್ ಎಲ್ ಎ ಆಗಿ ಮಂತ್ರಿಗಳು ಆಗಿ ಈಗ ಪಾರ್ಲಿಮೆಂಟ್ ಹೋಗಬೇಕಾದ್ರೆ ಹತ್ತಾರು ಪ್ರೊಸೀಜರ್ಗಳು ಹತ್ತಾರು ಪ್ರೊಸೀಜರ್ ಅದು ಹೆಂಗೆ ಅಂತ ಪ್ರಶ್ನೆ ಆ ಹುಡುಗ ಹೆಂಗ್ ಒಳಗಡೆ ಹೋದ ಅಂತ ಈಗ ನಾವುಗಳೂ ಈಗ ಈಗ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗೆ ಭೇಟಿ ಮಾಡಕ್ಕೆ ಹೋಗ್ತಾರೆ ಭೇಟಿ ಮಾಡೋಕ್ಕೆ ಹೋದರೆ ಪ್ರೊಸೀಜರ್ಗಳು ಅಷ್ಟಿಷ್ಟಿಲ್ಲ ಈಗ ನಾನು ಮಂತ್ರಿ ಆಗಿದ್ದೀನಿ ಈಗ ನಾನು ಎಮ್ ಎಲ್ ಎ ಆಗಿದ್ದೀನಿ ಐದು ಬಾರಿ ಎಮ್ ಎಲ್ ಎ ಆಗಿದ್ದೀನಿ ನಾನು ಭಾಳ ಸತಿ ಪಾರ್ಲಿಮೆಂಟ್ಗೆ ಹೋಗ್ಬೇಕಂತ ನಾನು ಅಪ್ಲೈ ಮಾಡಿದೆ ಹೋಗೋಕೆ ಸಾಧ್ಯ ಆಗಿಲ್ಲ ಪರ್ಮಿಷನ್ ಸಿಕ್ಕಲಿಲ್ಲ ಕೊಡೋಲ್ಲ ಸುಲಭವಾಗಿ ಇದು ಹೆಂಗೆ ಕೊಟ್ರಂಥ ಪ್ರಶ್ನೆ ನಮ್ಮದು ಹೆಂಗೆ ಕೊಟ್ರಂಥ ಪ್ರಶ್ನೆ ನಮ್ಮದು ಈಗ ಒಂದು ಒಬ್ಬ ಒಬ್ಬ ರಾಜ್ಯದ ಒಂದು ಮಂತ್ರಿ ಅಲ್ಲಿ ಪಾರ್ಲಿಮೆಂಟ್ ಹೋಗ್ಬೇಕಾದ್ರೆ ನೂರಾರು ಪ್ರೊಸೀಜರ್ಗಳು ಅದು ಮತ್ತೆ ಇವನ್ ಹೆಂಗ್ ಹೋದ ಅಂತ ನನ್ನ ಪ್ರಶ್ನೆ ಅಷ್ಟೇ ಅದು ನಾನು ನನ್ನ ಕೇಳಿದ್ರೆ ನೀವು ಅವ್ರು ನಾ ಕೇಳಬೇಕು